ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ, ದುರಾಸೆ ಸೊಸೆ ಮತ್ತು ಮ್ಯಾಜಿಕ್ ರೈನ್ ಕೋಟ್. ಒಂದು ದಿನ ಚಂದ್ರಕಾಂತ ಮಾರ್ಕೆಟ್ನಿಂದ ಮಳೆಯಲ್ಲಿ ನೆನೀತಾನೆ ಮನೆಗೆ ಬಂದಳು. ಚೆನ್ನಾಗಿ ನೆಂದು ಹೋಗಿದ್ರಿಂದ ನೆಗಡಿಯಾಗಿ ಸೀನೋಕೆ ಶುರು ಮಾಡಿದ್ಲು. ಆಛೀ ಆಛೀ! ಅದನ್ನ ಕಂಡ ಸೂರ್ಯಕಾಂತ, ಏನೇ ಇದು, ಕೊಡೆ ತಗೊಂಡು ಹೋಗಿದ್ದೆ, ಆದ್ರೂ ನೆನ್ಕೊಂಡ್ ಬಂದಿದೀಯಾ? ಆ ಆ ಆ ಛೀ, ಅದು ಅದು ಅತ್ತೆಮ್ಮ, ಛತ್ರಿ ಗಾಳಿಲಿ ಹಾರ್ ಹೋಯ್ತು, ಮತ್ತೆ ಈ ಚೀಲ ಹಿಡ್ಕೊಂಡು ನನ್ಗೆ ಸುಧಾರ್ಸೋಕಾಗ್ಲೇ ಇಲ್ಲ ಅಂದಳು. ಅದನ್ನು ಕೇಳಿದ ಸೂರ್ಯಕಾಂತ, ಓ ಹಾಗೋ, ಇರು, ನಿಂಗೆ ಈಗ್ಲೇ ಒಂದು ರೇನ್ಕೋಟ್ ಕೊಡ್ತೀನಿ ಎನ್ನುತ್ತಾ ಒಳಗೆ ಹೋಗುತ್ತಾಳೆ ಮತ್ತು ತನ್ನ ಹಳೆ ಪೆಟ್ಟಿಗೆಯಿಂದ ರೇನ್ಕೋಟ್ ಒಂದನ್ನ ತೆಗಿತಾಳೆ. ಸ್ವಲ್ಪ ಹೊತ್ತಿನಲ್ಲಿ ಚಂದ್ರಕಾಂತಾಳಿಗೆ ಹಾಲ್ನಲ್ಲಿ ಇರೋ ಒಂದೊಂದೇ ವಸ್ತುಗಳು ತನ್ನಷ್ಟಕ್ಕೆ ತಾನೇ ಗಾಳಿಲಿ ಎಗರ್ತಾ ಇರೋದು ಕಾಣಿಸುತ್ತೆ. ಅಷ್ಟರಲ್ಲಿ ಅವಳಿಗೆ ಅತ್ತೆಮ್ಮನ ಧ್ವನಿ ಕೇಳಿಸುತ್ತೆ. ಸೂರ್ಯಕಾಂತ, ಏನೇ ಹಾಗ್ ನೋಡ್ತಿದೀಯಾ ಅಂದಳು. ಅತ್ತೆ ಕಾಣಿಸ್ತಿಲ್ಲ, ಆದ್ರೆ ಧ್ವನಿ ಕೇಳಿಸ್ತಿದೆ ಅಂತ ಚಂದ್ರಕಾಂತ ಗಾಬರಿ ಆಗ್ತಾಳೆ. ಕೊನೆಗೆ ರೇನ್ ಕೋಟ್ ತೆಗೀತಿರೋ ಅತ್ತೆ ಪ್ರತ್ಯಕ್ಷ ಆದಳು. ತನ್ನ ಅತ್ತೆಯನ್ನ ಕಂಡು ಚಂದ್ರಕಾಂತ ದಂಗಾದಳು. ಹಾ ಹ ಇದೇನಿದೆ ಅತ್ತೆಮ್ಮ, ನೀವು ಇದ್ದಕ್ಕಿದ್ದಂತೆ ಗಾಳಿಲಿ ತೇಲ್ ಬಂದ್ರಿ? <laughs> ಇದು ನನ್ನ ಮ್ಯಾಜಿಕ್ ರೇನ್ ಕೋಟ್ ಮಹಿಮೆ. ಇದನ್ನ ಯಾರ್ ಹಾಕೋತಾರೋ ಅವ್ರ ಮೇಲೆ ಮಳೆ ಒಂದು ಹನಿ ನೀರು ಬೀಳೋಲ್ಲ, ಅಲ್ಲದೆ ಅವರೇ ಸ್ವತಃ ಮಾಯಾ ಆಗ್ಬಿಡ್. ಹ್ಮ್ ಆದ್ರೆ ಅತ್ತೆಮ್ಮ ನನ್ನ ಡ್ರೆಸ್ಗೆ ಮ್ಯಾಚಿಂಗ್ ರೇನ್ ಕೋಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂದಳು. ಅದನ್ನು ಕೇಳಿದ ಸೂರ್ಯಕಾಂತ, ಎಲಾ ನಿನ್ನ ದುರಾಸೆ ಮನೆ ಕಾಯೋಗ ಅಂದ್ಕೊಂಡಳು. ಮಾರನೇ ದಿನ ಚಂದ್ರಕಾಂತ ವಯ್ಯಾರದಿಂದ ಮ್ಯಾಜಿಕ್ ರೇನ್ ಕೋಟ್ ಹಾಕೊಂಡು ರಸ್ತೆಗಿಳಿದ್ಲು. ಮೊದಲು ಮಾರ್ಕೆಟ್ಗೆ ಹೋಗಿ ಹಣ್ಣು ತಗೊಳ್ತಾಳೆ. ಮನುಷ್ಯರೇ ಇಲ್ದೆ ಗಾಳಿಯಲ್ಲಿ ಹಣ್ಣು ಹಾರಾಡ್ತಾ ಇರೋದನ್ನ ನೋಡಿ ಅಲ್ಲಿದ್ದವರೆಲ್ಲ ಆಶ್ಚರ್ಯದಿಂದ ಗಾಬರಿ ಆಗ್ತಾರೆ. ಅಷ್ಟರಲ್ಲಿ ಚಂದ್ರಕಾಂತ ಒಂದ್ ಸಾರಿ <laughs> ಅಂತ ದೊಡ್ಡದಾಗಿ ನಕ್ಕಳು. ಅದನ್ನ ಕೇಳಿ ಎಲ್ಲರೂ ಭಯದಿಂದ ಓಡ್ ಹೋದ್ರು. ಚಂದ್ರಕಾಂತ ಅದನ್ನ ಕಂಡು ನಕ್ಕಳು. ಮಾರನೇ ದಿನ ಮಳೆ ಬರ್ದೇ ಇದ್ರೂ ಚಂದ್ರಕಾಂತ ಆ ಮ್ಯಾಜಿಕ್ ರೇನ್ ಕೋಟ್ ಹಾಕೊಂಡು ಹೊರಗೆ ಹೋಗೋದನ್ನ ಸೂರ್ಯಕಾಂತ ನೋಡ್ತಾಳೆ. ಇದೇನಿದು, ಮಳೆ ಇಲ್ದೇ ಇದ್ರೂ ಇವಳು ರೇನ್ ಕೋಟ್ ಹಾಕೊಂಡು ಹೋಗ್ತಿದ್ದಾಳೆ ಅಂದ್ರೆ ಏನಾದ್ರೂ ತರಲೆ ಯೋಚನೆ ಮಾಡೇ ಇರ್ತಾಳೆ. ಮ್ಯಾಜಿಕ್ ರೇನ್ ಕೋಟ್ ಹಾಕೊಂಡು ಚಂದ್ರಕಾಂತ ಒಂದು ಐಸ್ ಕ್ರೀಮ್ ಪಾರ್ಲರ್ಗೆ ಹೋದ್ಲು. ಅಲ್ಲಿ ಫ್ರಿಡ್ಜ್ ಡೋರ್ ತೆಗೆದು ತನಗ್ ಬೇಕಾದ ಚಾಕೋಬಾರ್ ಐಸ್ ಕ್ರೀಮ್ ತಗೊಂಡು ತಿಂದಳು. ಮನುಷ್ಯರಾರೂ ಕಾಣಿಸ್ದೆ ಐಸ್ ಕ್ರೀಮ್ ಗಾಳಿಯಲ್ಲಿ ಮಾಯವಾಗೋದನ್ನ ನೋಡಿ ಎಲ್ರೂ ಅಲ್ಲಿಂದ ಕಾಲ್ ತೆಗಿತಾರೆ. ಅಯ್ಯೋ ದೆವ್ವ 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 ದೆವ್ವ, ಅಯ್ಯಯ್ಯೋ ಅಯ್ಯೋ ದೆವ್ವ ದೆವ್ವ ಓಡಿ ಅನ್ನುತ್ತಾ ಆಚೆಗೆ ಓಡಿ ಹೋದ್ರು. ನಂತರ ಚಂದ್ರಕಾಂತ ಟಿಕೆಟ್ ಇಲ್ದೆ ಹಾಯಾಗಿ ತನಗಿಷ್ಟವಾದ ಸಿನಿಮಾಗಳನ್ನೆಲ್ಲ ಫ್ರೀಯಾಗಿ ನೋಡ್ತಾಳೆ. ಇಂಟರ್ವಲ್ನಲ್ಲಿ ಪಾಪ್ಕಾರ್ನ್, ಕೂಲ್ ಡ್ರಿಂಕ್ ಕೂಡ ಫ್ರೀಯಾಗಿ ಎಂಜಾಯ್ ಮಾಡ್ತಾಳೆ. ಗಾಳಿಲಿ ಪಾಪ್ಕಾರ್ನು, ಕೂಲ್ ಡ್ರಿಂಕು ಹಾಗೆ ಹಾರಾಡ್ತಿರೋದನ್ನ ನೋಡಿ ಅಲ್ಲಿದ್ದವರೆಲ್ಲರೂ ಕೂಡ ಭಯದಿಂದ ಓಡ್ ಹೋದ್ರು. ಸೂರ್ಯಕಾಂತ ಮ್ಯಾಜಿಕ್ ಕನ್ನಡಕ ಧರಿಸಿ ಚಂದ್ರಕಾಂತಾಳಿಗಾಗಿ ಹುಡುಕ್ತಾ ಇರ್ಬೇಕಾದ್ರೆ ಒಂದು ಗೋಲ್ಡ್ ಶಾಪ್ನಿಂದ ಜನರು ಭಯಭೀತರಾಗಿ ಓಡಿ ಬರ್ತಾ ಇರೋದು ಕಾಣಿಸುತ್ತೆ. ಅದನ್ನ ಕಂಡ ಸೂರ್ಯಕಾಂತ, ಇದೇನಿದು ಜನ ಇಷ್ಟೊಂದು ಹೆದರಿದ್ದಾರೆ ಅನ್ಕೊಳ್ತಾ ಒಬ್ಬರನ್ನ ತಡೆದು ಕೇಳಿದಳು. ಒಬ್ಬಾತ, ದೆವ್ವ ದೆವ್ವ, ಬಂಗಾರದ ಹುಚ್ಚಿರೋ ದೆವ್ವ ನನ್ನ ಅಂಗಡಿಲಿ ಬಂದಿದ್ಯಮ್ಮ, ಬಾರಮ್ಮ ಓಡ್ ಹೋಗ್ಬೇಕು ಎನ್ನುತ್ತಾ ಓಡಿ ಹೋಗ್ತಾನೆ. ತನ್ನ ಮ್ಯಾಜಿಕ್ ಕನ್ನಡಕದಿಂದ ನೋಡಿದ್ರೆ ಸೂರ್ಯಕಾಂತಾಳಿಗೆ ಎಲ್ಲ ವಿಷಯ ಅರ್ಥ ಆಗತ್ತೆ. ಎಲ್ಲಾ ನನ್ ಸೊಸೆಯೇ, ನಿನ್ ಒಳ್ಳೇದಕ್ಕೆ ನಾನ್ ರೇನ್ ಕೋಟ್ ಕೊಟ್ರೆ ನೀನ್ ಮಾಡಿರೋ ಕೆಲ್ಸನ ಇದು ಅನ್ಕೊಳ್ತಾ ಇರೋವಾಗ ಜೋರಾಗಿ ಮಳೆ ಸುರಿಯೋಕ್ ಶುರು ಆಗತ್ತೆ. ಚಿನ್ನದ ಆಭರಣಗಳನ್ನೆಲ್ಲ ಹಾಕೊಂಡು ಚಂದ್ರಕಾಂತ ಹೊರಗೆ ಬರ್ತಾ ಇರ್ತಾಳೆ. ಎದುರಿಗೆ ಸೂರ್ಯಕಾಂತ ಕಾಣಿಸ್ತಾಳೆ. ಅದನ್ನ ಕಂಡು ಶಾಕ್ ಆದ ಚಂದ್ರಕಾಂತ, ಅದು ಅದು ಅತ್ತೆಮ್ಮ, ನಾನು ನಾನು ಅನ್ನುತ್ತಾ ಸ್ವಲ್ಪ ತಡೆದು, ಓಹೋ ನಾನೀಗ ಯಾರಿಗೂ ಕಾಣಿಸೋದಿಲ್ವಲ್ಲ, ಇನ್ನಾವತ್ತೆ ಇನ್ನಾವ್ ಗಿತ್ತೆ ಎನ್ನುತ್ತಾ ಸೂರ್ಯಕಾಂತ ಪಕ್ಕದಿಂದಲೇ ಸ್ಟೈಲ್ ಆಗಿ ಹೊರಟು ಹೋಗ್ತಾಳೆ. ಮ್ಯಾಜಿಕ್ ಕನ್ನಡಕದಿಂದ ಇದನ್ನೆಲ್ಲ ನೋಡ್ತಿದ್ದ ಸೂರ್ಯಕಾಂತ, ಈ ರೇನ್ ಕೋಟ್ನಿಂದ ನಿನ್ನ ಕಣ್ಣು ನೆತ್ತಿಗೇರಿ ಬಂದಿದೆ, ಈಗ ನೋಡು ನಾನೇನ್ ಮಾಡ್ತೀನಿ ಅಂತ ಅಂತ ಹೇಳ್ತಾ ಕಣ್ಮುಚ್ಚಿ ಒಂದು ಮಂತ್ರ ಹಾಕ್ತಾಳೆ. ಆಗ್ಲೇ ಚಂದ್ರಕಾಂತ ಹೋಗ್ತಿದ್ದ ದಾರಿಯಲ್ಲಿ ಒಂದು ದೊಡ್ಡ ಕೊಚ್ಚೆ ಗುಂಡಿ ಕಾಣಿಸಿಕೊಳ್ಳುತ್ತೆ. ಅದನ್ನ ಗಮನಿಸದ ಚಂದ್ರಕಾಂತ ಠಪಾರಂತ ಅದರಲ್ಲಿ ಬಿದ್ದು ಹೋಗ್ತಾಳೆ. ಸೊಂಟದವರೆಗೂ ಕೊಚ್ಚೆಲ್ ಮುಳುಗಿದ್ರಿಂದ ಚಂದ್ರಕಾಂತ ಮ್ಯಾಜಿಕ್ ಕೋಟ್ ತೆಗೆದು ಹಾಕಕ್ಕಾಗ್ದೆ, ಕಾಪಾಡಿ, ಯಾರಾದ್ರೂ ಕಾಪಾಡಿ ಅಣ್ಣ, ಇಲ್ ನೋಡಿ, ನನ್ನ ಕಾಪಾಡಿ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಮನುಷ್ಯರು ಕಾಣಿಸ್ದೆ ಕೇವಲ ಮಾತು ಕೇಳಿಸ್ತಾ ಇರೋದ್ರಿಂದ ಯಾರು ಚಂದ್ರಕಾಂತಾಳನ್ನ ಕಾಪಾಡೋಕಾಗೋದಿಲ್ಲ. ಮತ್ತೆ ಚಂದ್ರಕಾಂತ, ಅತ್ತೆಮ್ಮ ಅತ್ತೆಮ್ಮ ನನ್ನ ಕಾಪಾಡಿ, ಪ್ಲೀಸ್ ಹೆಲ್ಪ್ ಹೆಲ್ಪ್ ಅತ್ತೆಮ್ಮ ಅಂತ ಎಷ್ಟು ಕಿರ್ಚಿದ್ರೂ ಸೂರ್ಯಕಾಂತ ಕಂಡೂ ಕಾಣದಂತೆ ಹೊರಟು ಹೋಗ್ತಾಳೆ. ಆಗ ಚಂದ್ರಕಾಂತ, ಅಯ್ಯೋ ನನ್ನ ದುರಾಸೆಯಿಂದ ಎಂಥ ಕೆಲ್ಸ ಆಗೋಯ್ತು, ಅನವಶ್ಯಕವಾಗಿ ಕೊಚ್ಚೆಲ್ ಸಿಕ್ಕಾಕೊಂಡೆ. ಈ ಮ್ಯಾಜಿಕ್ ರೇನ್ ಕೋಟ್ನಿಂದ ಯಾರಿಗೂ ಕಾಣಿಸ್ದೆ ಬೇಕಾದ್ದೆಲ್ಲ ಫ್ರೀ ಆಗಿ ತಗೋಬಹುದು ಅನ್ಕೊಂಡಿದ್ದೆ. ಬುದ್ಧಿ ಬಂತು, ಇನ್ನೆಂದೂ ಇಂಥ ಕೆಲ್ಸ ಮಾಡೋಲ್ಲ. ಅತ್ತೆಮ್ಮ ಪ್ಲೀಸ್ ಪ್ಲೀಸ್ ಅತ್ತೆಮ್ಮ, ಹೆಲ್ಪ್ ಮೀ ಅತ್ತೆಮ್ಮ.
ಎಂದು ಕಿರುಚ್ತಾ ಇರುವಾಗ ಚಂದ್ರಕಾಂತ ಭುಜದ ಮೇಲೆ ಒಂದು ಕೈ ಇಡಲಾಗುತ್ತೆ. ಯಾರದು ಅಂತ ನೋಡಿದ್ರೆ ಸ್ಟೈಲ್ ಆಗಿ ಕನ್ನಡಕ ಮತ್ತು ಕೊಡೆ ಹಿಡಿದಿರೋ ಸೂರ್ಯಕಾಂತ ಕಾಣಿಸ್ತಾಳೆ. ಚಂದ್ರಕಾಂತಾಳನ್ನ ಕೈ ಆಸರೆ ನೀಡಿ ಮೇಲಕ್ಕೆ ಎತ್ತಿಕೊಳ್ತಾಳೆ. Thank you so much ಅತ್ತೆಮ್ಮ, ದೇವ್ರ ಹಾಗೆ ಬಂದು ನನ್ನನ್ನ ಕಾಪಾಡಿದಿರಿ. ನಿಮ್ಮ ರೇನ್ ಕೋಟ್ ನೀವು ತಗೊಂಡು ನನಗೆ ಕೊಡೆ ಕೊಡಿ ಎನ್ನುತ್ತಾ ಆ ರೇನ್ ಕೋಟ್ ಸೂರ್ಯಕಾಂತಾಳಿಗೆ ಕೊಟ್ಟು ಕೊಡೆ ತೆಗೆದುಕೊಳ್ತಾಳೆ. ನಗುತ್ತಾ ತನ್ನ ಬಳಿ ಇದ್ದ ಮ್ಯಾಜಿಕ್ ಕನ್ನಡಕವನ್ನ ಚಂದ್ರಕಾಂತಾಳಿಗೆ ಕೊಟ್ಟು ಸೂರ್ಯಕಾಂತ ರೇನ್ ಕೋಟ್ ಹಾಕಿಕೊಳ್ತಾಳೆ. ಅಲ್ಲ ಅತ್ತೆಮ್ಮ, ಯಾರಿಗೂ ಕಾಣಿಸದೇ ಇರೋ ನಾನು ನಿಮಗ್ ಹೇಗ್ ಕಂಡೆ ಎನ್ನುವಾಗ ಸೂರ್ಯಕಾಂತ ಮಾಯವಾಗಿ ಬಿಡ್ತಾಳೆ. ಅತ್ತೆಮ್ಮ ಅತ್ತೆಮ್ಮ ಎನ್ನುತ್ತಾ ಅತ್ತ ಇತ್ತ ನೋಡಿ ಕನ್ನಡಕ ಹಾಕಿಕೊಳ್ತಾಳೆ. ಆಗ ಪಕ್ಕದಲ್ಲೇ ಇದ್ದ ಸೂರ್ಯಕಾಂತ ಕಾಣಿಸ್ತಾಳೆ. ಅಂದ್ರೆ ಅತ್ತೆಮ್ಮ, ಇಲ್ಲಿವರೆಗೂ ನನ್ನ ನೋಡಿದ್ರೂ ಸಹ ನನ್ನ ಕಾಪಾಡ್ಲಿಲ್ಲ ಅಲ್ವಾ ನೀವು? ನಿಜ ಹೇಳಿ, ಆ ಕೊಚ್ಚೆ ಗುಂಡಿನೂ ನಿಮ್ ಪ್ಲಾನೇ ಅಲ್ವಾ ಎನ್ನುತ್ತಿರುವಾಗ ಸೂರ್ಯಕಾಂತ ಚಂದ್ರಕಾಂತ ಹಾಕಿಕೊಂಡಿದ್ದ ಕನ್ನಡಕ ತೆಗೆದುಕೊಂಡ್ಬಿಟ್ಲು.